ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾದಿರಾಜ ಕವಚದಲ್ಲಿ ಇಂದಿನ ಸಂಚಿಕೆಯಲ್ಲಿ ಹದಿನಾರು, ಹದಿನೇಳು, ಹದಿನೆಂಟು ಶ್ಲೋಕಗಳ ವಿವರಣೆಯನ್ನು ನೋಡಲಿಕ್ಕಿದ್ದೇವೆ. ಇಲ್ಲಿ ಹದಿನಾರನೆಯ ಶ್ಲೋಕ ಹೀಗೆ ಹೇಳಲಾಗಿದೆ. ಯೋಗೀಂದ್ರ ಪಶ್ಚಿಮೇ ಪಾತು ಪಾತು ವಾಮೇ ಕುಲಾಗ್ರಣೀಃ ಆಗ್ನೇಯಾಂ ಭೂಸುರಃ ಪಾತು ನೈಋತ್ಯಾಂ ಮಂಗಲಪ್ರದಃ. ವಾಮೇ ಕವಿಕುಲಾಗ್ರಣೀಹಿ ಅಂತ ಕವಿ ಎನ್ನುವ ಶಬ್ದವನ್ನು ಸೇರಿಸಿಕೊಂಡು ನಾವು ಹೇಳಬೇಕು. ಕವಿಕುಲಾಗ್ರಣೀಹಿ, ಅವರು ಕುಲಕ್ಕೆ ದೊಡ್ಡವರು. ಯಾವ ಕುಲಕ್ಕೆ? ಬ್ರಾಹ್ಮಣ ಕುಲಕ್ಕ, ಪಂಡಿತರ ಕುಲಕ್ಕ, ಯಾವ ಕುಲಕ್ಕೆ, ಅಥವಾ ಸನ್ಯಾಸಿ ಕುಲಕ್ಕ? ಕವಿಕುಲ ಅಂತಂದರು. ಬ್ರಾಹ್ಮಣರು ಸೇರ್ಕೊಳ್ತಾರೆ ಕವಿಗಳಲ್ಲಿ, ಪಂಡಿತರೂ ಸೇರ್ತಾರೆ, ಸನ್ಯಾಸಿಗಳು ಸೇರ್ತಾರೆ. ಯಾಕೆ ಕವಿ ಅನ್ನುವ ಶಬ್ದಕ್ಕೆ ಜ್ಞಾನಿಗಳು ಅಂತ ಅರ್ಥ. ಹಾಗಾದರೆ ಕವಿಗಳು ಅಂದರೆ ಜ್ಞಾನಿಗಳು, ಅದು ದೇವತೆಗಳು ಆಗಬಹುದು. ಹೀಗೆ ದೇವತೆಗಳು, ಪಂಡಿತರು, ಹೀಗೆ ಇವರೆಲ್ಲೆಲ್ಲ ಯಾರ್ಯಾರು ಜ್ಞಾನಿಗಳಿದ್ದಾರೆ ಅಂಥ ಜ್ಞಾನಿಗಳ ಕುಲಕ್ಕೆ ಅಗ್ರಣೀಹಿ, ಶ್ರೇಷ್ಠ ಸ್ಥಾನದಲ್ಲಿ ನಿಂತಿರೋರು ಅಂತ. ಇಂಥ ಕವಿಕುಲಾಗ್ರಣಿಗಳಾದ Vadirajaru ವಾಮೆ ಎಡ ದಿಕ್ಕಿನಲ್ಲಿ ಪಾ ನಮಗೆ ಕಾಪಾಡಲಿ ಅಂತ. ಕೆಟ್ಟ ಮಾರ್ಗದ ಬಗ್ಗೆ ವಾಮ ಅಂದರೆ ಅದು ಕೆಟ್ಟದ್ದು, ಎಡ ಅಂತ ಅರ್ಥವನ್ನು ಸೂಚಿಸುವಂಥ ಶಬ್ದ. ಕೆಟ್ಟದ್ದೇನೇ ಇದ್ದರೂ ಅದನ್ನು ನಮಗೆ vadirajaru ಕವಿಕುಲಾಗ್ರಣಿಗಳಾದ ಇವರು ಕಾಪಾಡಲಿ ಅಂತ. ಇದರಲ್ಲೇನು ಸ್ವಾರಸ್ಯ ಇದೆ ಅಂದರೆ, ಕವಿಕುಲಾಗ್ರಣಿ ಅಂದರೆ ಬಹಳ ಜ್ಞಾನಿಗಳು ಅಂತ ಅರ್ಥ. ಅಂದರೆ ಅವರಿಗೆ ದಿವ್ಯ ದೃಷ್ಟಿ ಇದೆ, ಯಾರಿಗೆ ಯಾವಾಗ ಯಾವ ರೀತಿ ಎಡವಟ್ಟಾಗಬಹುದು ಅದು ಮೊದಲೇ ಅವ್ರಿಗೆ ಗೊತ್ತಿರುತ್ತೆ. ಆದ್ದರಿಂದ ಜ್ಞಾನಿಗಳಾದ ಅವರ ಬಳಿ ನಾವು ಪ್ರಾರ್ಥನೆ ಮಾಡಿದಾಗ ಎಡಮಾರ್ಗಕ್ಕೆ ಹೋಗುವಂಥ ಅವಕಾಶ ಇಲ್ಲ, ನಮಗೆ ಕೆಟ್ಟದ್ದಾಗಲ್ಲ. ಇನ್ನು ಕವಿ ಕುಲಾಗ್ರಣೀಹಿ ಅನ್ನುವ ಶಬ್ದದಿಂದ ಒಳ್ಳೆಯ ಕವಿಗಳಿವರು. ರುಕ್ಮಿಣೀಶ ವಿಜಯದಂಥ ಮಹಾಕಾವ್ಯವನ್ನು ರಚಿಸಿದ ಮಹಾನುಭಾವರು ಹಲವು ಕಾವ್ಯಗಳನ್ನು ರಚಿಸಿದ್ದಾರೆ. ಅಂಥ ರುಕ್ಮಿಣೀಶ ವಿಜಯಂತಹ ದೊಡ್ಡ ದೊಡ್ಡ ಕಾವ್ಯಗಳನ್ನು ರಚಿಸಿದ ಇವರಿಗೆ ಕೃಷ್ಣನ ಅನುಗ್ರಹ ಎಷ್ಟಿತ್ತು? ಆ ಕೃಷ್ಣನ ಅನುಗ್ರಹವನ್ನು ಆ ಒಂದು ಗ್ರಂಥವನ್ನು ನಾವು ನೋಡಿದರೆ ಸಾಕು, ಅರ್ಥ ಆಗತ್ತೆ ನಮಗೆ. ಅಂಥ ಕವಿಕುಲಾಗ್ರಣಿಗಳಾದ vadirajaru ನಮ್ಮ ಕವಿತಾ ರಚನೆಗಳಲ್ಲಿ ಹೇಗೇಗೋ ಕವಿತಾ ರಚನೆಗಳಲ್ಲಿ ಎಡ ಮಾರ್ಗವನ್ನು ಅನುಸರಿಸಬಾರ್ದು. ಎಡಮಾರ್ಗ ಅನುಸರಿಸೋದು ಅಂದರೆ ಯಾರೋ ಕವಿತೆಯನ್ನು ಬರೆದಿರ್ತಾರೆ ಸಂಸ್ಕೃತ ಪದ್ಯಗಳನ್ನು, ಅದನ್ನು ಕದ್ದು ನಾವು ನಮ್ಮ ಹೆಸರಲ್ಲಿ ಹಾಕೊಂಡ್ಬಿಡೋದು, ಇಲ್ಲ ಆ ಪದ್ಯಗಳನ್ನೇ ಸ್ವಲ್ಪ ಆಚೆ ಈಚೆ ಮಾಡಿ ನಾವು ಮಾಡಿದ್ದು ಅಂತ ಹಾಕ್ಕೊಂಡ್ಬಿಡೋದು. ಈ ಥರ ಬುದ್ಧಿ ಬರಬಾರ್ದು, ಆ ಥರ ಎಡಮಾರ್ಗಕ್ಕೆ ನಾವು ಹೋಗಬಾರ್ದು, ಇಂಥ ಮಾರ್ಗಕ್ಕೆ ಹೋಗಬಾರ್ದು. ಆದ್ದರಿಂದ ರಕ್ಷಣೆ ಮಾಡಲಿ ಅಂತ ಕವಿಕುಲಾಗ್ರಣಿಗಳಾದ ವಾದಿರಾಜರ ಬಳಿ ಪ್ರಾರ್ಥನೆ ಮಾಡಿದ್ದಾರೆ. ಇನ್ನು ಯೋಗೀಂದ್ರ ಪಶ್ಚಿಮೇ ಪಾತು, ಪಶ್ಚಿಮ ದಿಕ್ಕಿನಲ್ಲಿ ನಾವು ಪ್ರಯಾಣ ಮಾಡಿದಾಗ ಆ ದಿಕ್ಕಿನಿಂದ ಯೋಗೀಂದ್ರರಾದ vadirajaru ಕಾಪಾಡಲಿ. ಪಶ್ಚಿಮ ದಿಕ್ಕಿಗೆ ಒಂದಾ ಪೂರ್ವ ಉತ್ತರ ಶ್ರೇಷ್ಠ, ಪಶ್ಚಿಮ ಅಂದರೆ ಇನ್ನೂ ವಿಪರೀತ ದಿಕ್ಕಾಯಿತು. ಅಂದರೆ ವಿಪರೀತವಾಗಿ ನಮಗೆ ಯಾವುದೇ ಒಂದು ರೀತಿ ಬಾಧೆಗಳು ಬಂತು ಅಂದರೆ ಯೋಗೀಂದ್ರರು ಕಾಪಾಡಲಿ. ಯಾಕೆ ಯೋಗೀಂದ್ರ ಅನ್ನೋ ಶಬ್ದದಲ್ಲಿ ಯೋಗವನ್ನು ಪಡೆದವರು ಯೋಗಿಗಳು, ಯೋಗಿಗಳಲ್ಲಿ ಶ್ರೇಷ್ಠರು ಯೋಗೀಂದ್ರರು. ಯೋಗ ಅಂದರೆ ಉಪಾಯ. ನಿಮಗೆ ಕಷ್ಟ ಬಂದಾಗ ಒಂದು ಉಪಾಯ ರೆಡಿ ಇರುತ್ತೆ ಅವ್ರ ಹತ್ರ. ಆದ್ದರಿಂದ ಪಶ್ಚಿಮ ದಿಕ್ಕು, ಪಶ್ಚಿಮ ಮಾರ್ಗಕ್ಕೆ ಯಾವುದೋ ಬೇರೆ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಬರುವಂತಹ ಬಾಧೆಗಳ ವಾರಣೆ ಯೋಗೀಂದ್ರರಾದ ವಾದಿರಾಜರ ಪ್ರಾರ್ಥನೆಯಿಂದ ಸಾಧ್ಯ. ಉಪಾಯಗಳನ್ನು ನಮಗೆ ನೀಡಿ ಅದನ್ನು ಹೇಳಿ ನಮಗೆ ಅನುಗ್ರಹಿಸ್ತಾರೆ ಅನ್ನುವ ದೃಷ್ಟಿಯಲ್ಲಿ ಯೋಗೀಂದ್ರರ ಪ್ರಾರ್ಥನೆ, ಕವಿಕುಲಾಗ್ರಣಿಗಳ ಪ್ರಾರ್ಥನೆಯನ್ನು ಈ ಶ್ಲೋಕದಲ್ಲಿ ಮಾಡಿದ್ದಾರೆ. ಇದು ಮುಂದೆ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕಿಗೆ ಹೋದಾಗ ಭೂಸುರಃ ಪಾತು, ಭೂಶ್ರೇಷ್ಠರು. ಯಾವ ಯಾವ ದಿಕ್ಕಿನಲ್ಲಿ ಯಾರ್ಯಾರಿರ್ತಾರೆ, ಯಾರ್ಯಾರಿಂದ ತೊಂದರೆ ಎಲ್ಲವೂ ಗೊತ್ತಿರುತ್ತೆ. ಅವರು ಭೂಸುರರು. ಭೂಸುರರು ಅನ್ನೋದಕ್ಕೆ ಭೂಮಿಯಲ್ಲಿ ಬಂದ ಸುರರು, ದೇವತಾಂಶ ಸಂಭೂತರು. ಆದ್ದರಿಂದ ದೇವಲೋಕದ ದಿಕ್ಕು ದಿಕ್ಕುಗಳ ಪರಿಚಯ ಇರೋರಿಗೆ ಭೂವಿ ಭೂಮಿಯ ದಿಕ್ಕು ದಿಕ್ಕುಗಳ ಪರಿಚಯ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ದೇವತಾಲೋಕದ ಪರಿಚಯ ಇರೋ ಇವರಿಗೆ ಭೂಮಿಯ ದಿಕ್ಕುಗಳ ಪರಿಚಯವೂ ಕೂಡ ಇದೆ. ಅಂತ ಭೂಮಿಯ ದಿಕ್ಕುಗಳ ಪರಿಚಯ ಇರುವ ಇವರನ್ನು ಆಶ್ರಯಿಸಿದರೆ ನಮಗೆ ಆಗ್ನೇಯ ದಿಕ್ಕು ಅಗ್ನಿಯ ರೀತಿಯಲ್ಲಿ ಬರುವಂತಹ ಯಾವುದೇ ಬಾಧೆಗಳಾಗಲಿ ಅಂತಹ ಬಾಧೆಯಿಂದ ನಾವು ತಪ್ಪಿಸ್ಕೊಳ್ತೀವಿ. ಯಾಕೆ? ಲೋಕದ ಪರಿಚಯ, ದಿಕ್ಕಿನ ಪರಿಚಯ ಚೆನ್ನಾಗಿದೆ ಅವರಿಗೆ ಅಂತ. ಹೀಗೆ ಆಗ್ನೇಯ ದಿಕ್ಕಿನಲ್ಲಿ ಭೂಸುರರಾದ ಇವರ ಪ್ರಾರ್ಥನೆ. ನೈಋತ್ಯ ಮಂಗಲಪ್ರದಃ, ಇನ್ನು ಮಂಗಳವನ್ನು ಬಯಸೋದು. ನಿರುತಿ ಅಂದರೆ ನಮಗೆ ರಾಕ್ಷಸ ಅಂತ, ನಮಗೆ ರಾಕ್ಷಸ ಗಣದವರು ಅಂತ ನೆನಪಿಸ್ಕೊಳ್ತೀವಿ. ನೈಋತ್ಯ ಅಂದರೆ ನಮಗೆ ಹೆದರಿಕೆ ಆಗತ್ತೆ ಅಂಥ ಒಂದು ದಿಕ್ಕು. ಆದರೆ ಯಾವುದೇ ರೀತಿಯ ಬಾಧೆ ನಮಗೆ, ರಾಕ್ಷಸರ ಬಾಧೆ ಆಗಲಿ ಯಾವುದರ ಬಾಧೆನೂ ಕೂಡ ಆಗೋದಿಲ್ಲ. ಅದಕ್ಕೂ ಯಾಕೆ ಮಂಗಳಪ್ರದಃ, ಮಂಗಳವನ್ನು ನೀಡೋರಿಗೆ ಮಂಗಳ ಕೊಡ್ತಾರೆ ಅಂಥ vadirajaru. ಇಂಥವರ ಪ್ರಾರ್ಥನೆಯಿಂದ ನೈಋತ್ಯ ದಿಕ್ಕಿನಲ್ಲಿ ಆಗುವ ಬಾಧೆಯು ಪರಿಹಾರ ಆಗತ್ತೆ. ಹೀಗೆ ಅನೇಕ ನಾಮಸ್ಮರಣೆಯನ್ನು ಮಾಡಿದ್ದಾರೆ, ಅದನ್ನು ನಾವು ಗಮನಿಸಬೇಕು. ಯೋಗೀಂದ್ರ, ಯೋಗೀಂದ್ರಾಯ ನಮಃ ಅಂತ ಈ ನಾಮವನ್ನು ಹೀಗೆ ವಾದಿರಾಜರ ಬಗ್ಗೆ ಸ್ಮರಣೆ ಮಾಡ್ಬೋದು, ಯೋಗೀಂದ್ರಾಯ ನಮಃ. ಇನ್ನು ಕವಿ ಕುಲಾಗ್ರಗಣಿ ಅಂತಿದೆ, ಅದನ್ನು ನಾವು ಕವಿ ಕುಲಾಗ್ರಗಣಿ ಅಂತ ಶಬ್ದವನ್ನು ಸೇರಿಸ್ಕೊಂಡು ನಮಃ ಅಂತ ಹೇಳ್ಬೋದು. ಇನ್ನು ಭೂಸುರ, ಭೂಸುರಾಯ ನಮಃ ಅಂತ ಹೇಳ್ಬೋದು. ಇನ್ನು ಮಂಗಲಪ್ರದಾಯ ನಮಃ. ಹೇಗೆ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಂ ವಿಷ್ಣುರ್ ವಷಟ್ಕಾರ ವಿಶ್ವಾಯ ನಮಃ, ವಷಟ್ಕಾರಾಯ ನಮಃ, ಹೀಗೆ ಇಲ್ಲಿ ಅನೇಕ ವಾದಿರಾಜರ ನಾಮಗಳನ್ನು ಹೇಳಿ ಅದರ ಸ್ಮರಣೆಯನ್ನು ಮಾಡುವಂಥ ಒಂದು ಕ್ರಮವನ್ನು ಕೂಡ ನಾವು ಅನುಸರಿಸ್ಕೊಂಡು ಹೋಗ್ಬೋದು. ಆ ಕ್ರಮವನ್ನು ಇಲ್ಲಿ ಗ್ರಂಥಕರ್ತೃಗಳು, ಈ ಸ್ತೋತ್ರ ಗ್ರಂಥಕರ್ತೃಗಳು ತಿಳಿಸಿದ್ದಾರೆ. ಇನ್ನು ಹನುಮತ್ ಕಿಂಕರಃ ಪಾತು ವಾಯವ್ಯಾಂ ಭಕ್ತವತ್ಸಲಃ ಈಶಾನ್ಯಾಂ ಪಾತು ಶುಭದಃ ಸರ್ವಾ ಶುಭ ನಿವರ್ತಕಃ. ಇನ್ನು ವಾಯವ್ಯ ದಿಕ್ಕಿನಲ್ಲಿ ನಮಗೆ ಕಾಪಾಡಲಿ ಅಂತ, ಅದು ವಾಯುದೇವರ ದಿಕ್ಕು, ವಾಯವ್ಯ ದಿಕ್ಕು. ಹಾಗಾದ್ರೆ ಯಾ ಯಾರನ್ನು ನಾವು ಕೇಳಬೇಕು? ಹನುಮಂತನ ಕಿಂಕರರಾದವ್ರನ್ನ ಕೇಳಬೇಕು. vadirajaru ಹನುಮಂತನ ಕಿಂಕರ ಅಂತ ಬಂತು. ಇದಕ್ಕೇನರ್ಥ? ಹನುಮತ್ ಅಂದರೆ ಹನು ಅಂದರೆ ಜ್ಞಾನ, ಒಳ್ಳೆ ಜ್ಞಾನವನ್ನು ಪಡೆದ ಆ ಹನುಮಂತನ ಕಿಂಕರರು vadirajaru. ಅವರು ವಾಯುಸ್ತುತಿಯನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ತಾ ಇದ್ರು ಅಂತ ನಾವು ಕೇಳ್ತೀವಿ. ಅವರು ಹೇಳ್ಕೊಳ್ಳುವಂಥ ಮಾತು, ವಾಯುಸ್ತುತಿಯ ನಿರಂತರ ಪಾರಾಯಣ ಮಾಡಿರೋದ್ರಿಂದ ಸಕಲ ವೈಭವಗಳು ಒದಗಿ ಬಂತು ಅಂತ vadirajaru ವಾಯುಸ್ತುತಿಯ ಮಹತ್ವವನ್ನು ತಾವು ತಿಳಿಸ್ತಾರೆ. ಈ ನಿಟ್ಟಿನಲ್ಲಿ ಹನುಮತ್ ಕಿಂಕರರಾದ vadirajaru ವಾಯವ್ಯ ದಿಕ್ಕಿನಲ್ಲಿ ಕಾಪಾಡೋದು ಖಂಡಿತ ಕಾಪಾಡ್ತಾರೆ. ಯಾಕೆಂದರೆ ಹನುಮತ್ ಕಿಂಕರರಾದ್ರಿಂದ ಆ ಹನುಮಂತನ ದಯಾಪೂರ್ಣತೆ ಅವರ ಮೇಲಿರೋದ್ರಿಂದ ನಮಗೆ ಭಕ್ತವತ್ಸಲರಾದ ಇವರು ವಾಯವ್ಯ ದಿಕ್ಕಿನಲ್ಲಿ ಯಾವುದೇ ಒಂದು ತೊಂದರೆ ಆಗದೇ ಇರೋ ರೀತಿ ನಮ್ಮನ್ನು ಕಾಪಾಡ್ತಾರೆ ಅಂತ ಈ ಭಾಗದಿಂದ ಅನುಸಂಧಾನ ಮಾಡಬೇಕು. ಇನ್ನು ಈಶಾನ್ಯಾಂ ಪಾತು ಶುಭದಃ, ಈಶಾನ್ಯ ದಿಕ್ಕಿಗೆ ಹೋದರೆ ಭಯ ಬೇಡ, ಭಯ. ಯಾಕೆ? ರುದ್ರದೇವರ ದಿಕ್ಕು. ರುದ್ರದೇವರ ದಿಕ್ಕಿನಲ್ಲಿ ಯಾಕೆ ಭಯ?
ಯಾಕೆಂದರೆ ರುದ್ರದೇವರಿಗೂ ಮಂಗಳ ನೀಡುವಂಥವರು, ಆ ರೀತಿ ಚಿಂತನೆ. ಅಂತಹ ಶ್ರೇಷ್ಠರಾದ Vadirajaru ಶುಭದಃ ಸರ್ವ ಅಶುಭ ನಿವರ್ತಕಃ, ಎಲ್ಲರಿಗೂ ಶುಭವನ್ನು ನೀಡೋರು, ಎಲ್ಲರ ಅಶುಭವನ್ನು ಕಳೆಯುವಂಥವರು. ಈ ನಿಟ್ಟಿನಲ್ಲಿ ವಾದಿರಾಜರ ಸ್ಮರಣೆಯನ್ನು ಮಾಡ್ಕೊಳ್ತಾ ಮುಂದಕ್ಕೆ ಕೊನೆಯ ಶ್ಲೋಕದಲ್ಲಿ, ಇಲ್ಲಿ ಈ ಸಂಚಿಕೆಯ ಕೊನೆಯ ಶ್ಲೋಕದಲ್ಲಿ ವಾದಿರಾಜ ಪಾತು ಚೋರ್ಧ್ವಂ ಊರ್ಧ್ವರೇತೋಗ್ರಣಿ ಸದಾ ವಾದಿರಾಜಸ್ತ್ವಧಃ ಪಾತು ತಮೋದ್ವಾರ ನಿವರ್ತಕಃ ಅಂತ ಹೇಳಿದ್ದಾರೆ. ಊರ್ಧ್ವ ಮೇಲಿನ ಭಾಗ, ಕೆಳಭಾಗ, ಎಲ್ಲ ದಿಕ್ಕುಗಳ ಭಾಗಗಳಲ್ಲಿ ವಾದಿರಾಜರ ಅನುಗ್ರಹ ಇರಲಿ. ಮೇಲಿಂದ ಏನು ಬೀಳತ್ತೋ ಗೊತ್ತಿಲ್ಲ, ಕೆಳದಿಂದ ಏನು ನಮಗೆ ಕಚ್ಚತ್ತೋ ಗೊತ್ತಿಲ್ಲ, ಯಾವ ಪ್ರಾಣಿಗಳು ಬಂದು ಎಲ್ಲ ಕಡೆಯಿಂದ ಹೆದರಿಕೆ. ವಾದಿರಾಜ ಪಾತು ಚ ಊರ್ಧ್ವಂ, ಮೇಲಿನ ದಿಕ್ಕಿನಿಂದ ಮೇಲಿನ ಭಾಗದಿಂದ ಬಾಧೆ ಏನಾರು ಬಂದರೆ ಅದರಿಂದ ರಕ್ಷಣೆ ಮಾಡಲಿ. ಊರ್ಧ್ವರೇತಃ ಅಗ್ರಣೀ, ಊರ್ಧ್ವರೇತಸ್ಕರು ಅಂತ ಅಂದರೆ ಸನ್ಯಾಸಿಗಳು ತಾವು ಗೃಹಸ್ಥಾಶ್ರಮವನ್ನು ಪಾಲಿಸೋರಲ್ಲ, ಅವರು ಊರ್ಧ್ವರೇತಸ್ಕರು. ಆದ್ದರಿಂದ ಯಾವಾಗಲೂ ತಪಸ್ಸನ್ನು ಮಾಡ್ತಾ ತಮ್ಮ ನಿಗ್ರಹವನ್ನು ಮಾಡ್ಕೊಳ್ತಾ ತಾವು ಇರ್ತಾರೆ. ತಮ್ಮ ಮನಸ್ಸಿನ ಇಂದ್ರಿಯಗಳ ನಿಗ್ರಹವನ್ನು ಮಾಡ್ತಾ ನಿರಂತರ ದೇವರಲ್ಲಿ ತಮ್ಮ ಇಂದ್ರಿಯಗಳನ್ನು ಮನಸ್ಸನ್ನು ಇಟ್ಟಿರ್ತಾರೆ. ಅಂತ ಊರ್ಧ್ವರೇತಸ್ಕರಾದ Vadirajaru ಊರ್ಧ್ವ ದಿಕ್ಕಿನಿಂದ ಬರುವ ಬಾಧೆಯನ್ನು ಕಾಪಾಡಲಿ. ಇನ್ನು ಅಧಃ ಪಾತು, ಕೆಳಗಡೆಯಿಂದ ಬರುವಂತಹ ಕೆಳದಿಕ್ಕಿನಿಂದ ಬರುವಂತಹ ಯಾವುದೇ ಬಾಧೆ ಇರಲಿ ಅದನ್ನು ತಮೋದ್ವಾರ ನಿವರ್ತಕಃ. ನಮ್ಮನ್ನು ಅಜ್ಞಾನ ಕೂಪಕ್ಕೆ ಯಾರು ಕರ್ಕೊಂಡು ಹೋಗ್ತಾ ಇದ್ರೆ ಅದರ ಬಾಗಿಲಿಗೂ ನಾವು ಹೋಗಲ್ಲ, ವಾಪಸ್ ಬಂದ್ಬಿಡ್ತೀವಿ. ಆದರೆ ವಾದಿರಾಜರ ಅನುಗ್ರಹ ಇರಬೇಕದಕ್ಕೆ. ಹೀಗೆ ಎಲ್ಲ ದಿಕ್ಕುಗಳಿಂದ ವಾದಿರಾಜರ ಅನುಗ್ರಹವನ್ನು ಈ ಶ್ಲೋಕಗಳಲ್ಲಿ ಪ್ರಾರ್ಥಿಸ್ತಾ ನಮಗೆ ಆ ಕ್ರಮವನ್ನು ಸೂಚಿಸಿದ್ದಾರೆ. ಹಾಗಾಗಿ ಹನುಮತ್ ಕಿಂಕರಾಯ ನಮಃ, ಶುಭದಾಯ ನಮಃ, ಭಕ್ತವತ್ಸಲಾಯ ನಮಃ, ಸರ್ವ ಅಶುಭ ನಿವರ್ತಕಾಯ ನಮಃ, ವಾದಿರಾಜಾಯ ನಮಃ, ತಮೋದ್ವಾರ ನಿವರ್ತಕಾಯ ನಮಃ. ಹೀಗೆ ನಾವು ಈ ಶಬ್ದಗಳನ್ನು ನಮಃ ನಮಃ ಅಂತ ಶಬ್ದಗಳೊಂದಿಗೆ ಸೇರಿಸ್ಕೊಂಡಾಗ ಅದು ಒಂದು ದಿವ್ಯವಾದ ನಾಮಸ್ಮರಣೆ ಆಗುತ್ತೆ. ಈ ನಾಮಸ್ಮರಣೆಯನ್ನು ಮಾಡೋ ಮುಖಾಂತರ ನಾವು ಎಲ್ಲ ದಿಕ್ಕುಗಳಿಂದ ರಕ್ಷಣೆಯನ್ನು ಪಡೆಯೋಣ ಅಂತ ಹೇಳ್ತಾ ಈ ಶ್ಲೋಕಗಳ ಫಲಶ್ರುತಿಯನ್ನು ಗಮನಿಸಿದಾಗ ಪಶ್ಚಿಮ ದಿಕ್ಕಿನಿಂದ ರಕ್ಷಣೆ ಬೇಕಾ ಯೋಗೀಂದ್ರ ಸ್ಮರಣೆ ಮಾಡಿ, ವಾಮ ದಿಕ್ಕಿನಿಂದ ಸ್ಮರಣೆ ಮಾಡಿ ಕವಿಕುಲಾಗ್ರಣಿ ಅಂತ, ಆಗ ವಾಮ ದಿಕ್ಕಿನಿಂದ ರಕ್ಷಣೆ ಸಿಗತ್ತೆ, ಎಡಮಾರ್ಗಕ್ಕೆ ನಾವು ಹೋಗಲ್ಲ. ಆಗ್ನೇಯ ದಿಕ್ಕಿನಿಂದ ರಕ್ಷಣೆ ಬೇಕಾ ಭೂಸುರರ ಸ್ಮರಣೆ ಮಾಡಿ, ವಾದಿರಾಜರ ಸ್ಮರಣೆ ಭೂಸುರ ಅಂತ ಮಾಡಿ. ನೈಋತ್ಯ ದಿಕ್ಕಿನಲ್ಲಿ ನಮಗೆ ಯಾವುದೇ ರೀತಿಯಲ್ಲಿಂದ ತೊಂದರೆ ಆಗಬಾರದು ಅಂದರೆ ಮಂಗಲಪ್ರದ ಅಂತ ಸ್ಮರಣೆ ಮಾಡಿ.
ಹನುಮತ್ ಕಿಂಕರ ಅಂತ ಮಾಡಿ, ವಾಯವ್ಯ ದಿಕ್ಕಿನಿಂದ ಬಾಧೆ ಬರಲ್ಲ. ಭಕ್ತವತ್ಸಲ, ಶುಭದ, ಸರ್ವ ಅಶುಭ ನಿವರ್ತಕ ಅಂತ ಸ್ಮರಣೆ ಮಾಡಿ, ಈಶಾನ್ಯ ದಿಕ್ಕಿನಿಂದ ಯಾವುದೇ ರೀತಿ ಬಾಧೆ ಆಗೋದಿಲ್ಲ. ಇನ್ನು ಊರ್ಧ್ವ ಅಧೋ ದಿಕ್ಕುಗಳಲ್ಲೂ ಬಾಧೆ ಆಗೋದಿಲ್ಲ. ಯಾಕೆ? ಊರ್ಧ್ವರೇತಸ್ಕಃ ಅಗ್ರಣೀಹಿ ಅಂತ ಪ್ರಾರ್ಥನೆ ಮಾಡಿ. ಹಾಗೆ ತಮೋದ್ವಾರ ನಿವರ್ತಕ ಅಂತ ಹೇಳಿ ಅಂತ ಹೀಗೆ ಈ ಶ್ಲೋಕಗಳಲ್ಲಿ ಎಷ್ಟು ಫಲವನ್ನು ತುಂಬಿಸಿದ್ದಾರೆ. ಒಂದೊಂದು ಶಬ್ದ ಹೇಳಿದ ಕೂಡಲೇ ನಮಗೊಂದೊಂದು ಫಲ. ಹೀಗೆ ಕವಚದಂತೆ ನಮಗೆ ನಿರಂತರ ರಕ್ಷಣೆಯನ್ನು vadirajaru ಮಾಡ್ತಾರೆ. ಇಂಥ ವಾದಿರಾಜ ಕವಚದ ಈ ಶ್ಲೋಕಗಳನ್ನೆಲ್ಲ ಪಾರಾಯಣ ಮಾಡಿ ಆಯಾಯ ಫಲಗಳನ್ನು ನಾವೆಲ್ಲರೂ ಅನುಭವಿಸೋಣ ಅಂತ ಹೇಳ್ತಾ ಇಂದಿನ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಡಾಕ್ಟರ್ ಸಂಜೀವ್ ಭಾರದ್ವಾಜ್ ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ವಾದಿರಾಜರ ಹಯಗ್ರೀವ ದೇವರ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ, ಅವರ ಮನೆಯಲ್ಲಿ ಶ್ರೇಯಸ್ಸು ಇನ್ನೂ ಹೆಚ್ಚಾಗ್ತಾ ಇರಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.